ನಾನು ಶಾಂತಪ್ಪ ಎಸ್ ಕೊಳ್ಳಿ, ಕಾರ್ಯನಿರ್ವಾಹಕ ಅಭಿಯಂತರರು, ಸಣ್ಣ ನೀರಾವರಿ ಇಲಾಖೆ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ, ವಿಜಯಪುರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಬಿಜಾಪುರ ವಿಭಾಗಕ್ಕೆ ಎರಡು ಜಿಲ್ಲೆಗಳು ಬರ್ತಾವು. ಒಂದು ಬಾಗಲಕೋಟೆ ಮತ್ತು ಇನ್ನೊಂದು ಬಿಜಾಪುರ. ಎರಡೂ ಕಾರ್ಯವ್ಯಾಪ್ತಿ ಒಳಗೊಂಡೈತಿದು. ಅದರಲ್ಲಿ ಎರಡು ನೂರ ಇಪ್ಪತ್ತ ಐದು ಕೆರೆಗಳು ನಮ್ಮ ನಿರ್ವಹಣೆಯಲ್ಲಿ ಬರ್ತಾವು. ಅದರಿಂದ ಪರೋಕ್ಷವಾಗಿ, ಅಪರೋಕ್ಷವಾಗಿ ನೀರಾವರಿ ಸೌಲಭ್ಯವನ್ನು ಒದಗಿಸ್ತಾ ಇದೆ ಮತ್ತು ಕುಡಿಯುವ ನೀರಿನ ಸೌಲಭ್ಯಕ್ಕೆ ಮಲ್ಟಿ ವಿಲೇಜ್ ಸ್ಕೀಮ್ಗಳು ಸಹಿತವಾಗಿ ಇದ್ರ ಮ್ಯಾಗಿನ ನಿರ್ಮಾಣ ಆಗ್ಲಾತ್ತವು. ಇದರಿಂದಾಗಿ ಜನ ಜಾನುವಾರುಗಳಿಗೆ ಮತ್ತು ಸಾರ್ವಜನಿಕರಿಗೆ, ಪ್ರಾಣಿ ಪಕ್ಷಿಗಳಿಗೆ ಅಷ್ಟೊಂದು ಉಪಯೋಗ ಆಗ್ತದೆ ಅಂದ್ರೆ ಅದು ಹೇಳೋಕ್ಕಾಗೋದಿಲ್ಲ, ಅಷ್ಟೊಂದು ಇದು ಅದಾವು. ಇಲ್ಲಿ ಎರಡುನೂರ ಇಪ್ಪತ್ತಾರು ಕೆರೆಗಳಲ್ಲಿ ತೊಂಬತ್ತು ಪರ್ಸೆಂಟ್ ಎಲ್ಲ ನೀರು ಮತ್ತು ಕೃಷ್ಣಾ ನದಿಯಿಂದ ತುಂಬಲಾಗ್ತದೆ. ಹಾಂ, ಈ ಎರಡೂ ಜಿಲ್ಲೆಗಳಲ್ಲಿ ಒಟ್ಟಾಗಿ ನಾಲ್ಕು ನದಿಗಳು ಹರಿದಿದ್ದಾವೆ. ಬಿಜಾಪುರದಲ್ಲಿ ಕೃಷ್ಣಾ ನದಿ ಮತ್ತು ಭೀಮಾ ನದಿ ಎರಡು ನದಿ ಹರಿದವು. ಘಟಪ್ರಭಾ, ಮಲಪ್ರಭಾ ಬಾಗಲಕೋಟೆ ಜಿಲ್ಲೆಯಲ್ಲಿ ಹರಿದವು. ಆ ಎರಡೂ ನದಿಗಳಿಗೆ ಅಡ್ಡಲಾಗಿ ಬ್ಯಾರೇಜ್ಗಳು, ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ನಿರ್ಮಾಣ ಆಗ್ಯದ ನಮ್ಮ ಸಣ್ಣ ನೀರಾವರಿ ಇಲಾಖೆಗಳಿಂದ. ಅಷ್ಟಲ್ಲದೆ ನಾಲ್ಕುನೂರ ಎಂಬತ್ತ್ಮೂರು ಬ್ರಿಡ್ಜ್ ಕಮ್ ಬಾಂದಾರಗಳು ಅಥವಾ ಬಾಂದಾರಗಳು, ಚೆಕ್ ಡ್ಯಾಮ್ಗಳು ಎಲ್ಲ ನಿರ್ಮಾಣ ಆಗ್ಯಾವು. ಅದರಿಂದಾಗಿ ನಾಲ್ಕು ಸಾವಿರದಿಂದ ಐದು ಸಾವಿರ ಹೆಕ್ಟೇರ ಅದು ನೀರಾವರಿ ಅಚ್ಚುಕಟ್ಟು ಪ್ರದೇಶ ಕ್ರಿಯೇಟ್ ಆಗ್ಯದ. ಅದು ಅಲ್ಲದೆ ಈ ಕೆರೆಗಳು ಮತ್ತು ಅಚ್ಚ ಬಾಂದಾರಗಳು ಇವೆಲ್ಲವುಕರಿಂದ ಒಟ್ಟಾಗಿ ಒಂದು ಎಂಬತ್ತು ಸಾವಿರದಿಂದ ತೊಂಬತ್ತು ಸಾವಿರ ಹೆಕ್ಟೇರ್ ನೀರಾವರಿ ಆಗ್ತದೆ. ಅಲ್ಲದೆ ಮಲ್ಟಿ ವಿಲೇಜ್ ಸ್ಕೀಮ್ ನೀರು ಕುಡಿಯೋದಕ್ಕೂ ಉಪಯೋಗ ಆಗ್ತವು ಎಲ್ಲ ಥರದಿಂದಲೂ. ಮತ್ತು ಮೇಲಿಂದ ಮೇಲೆ ಕೃಷ್ಣಾ ನದಿಯಿಂದ ನೀರನ್ನು ತುಂಬಿಸುವುದರಿಂದ ಎಲ್ಲ ಕೆರೆಗಳು ಸಮೃದ್ಧಿಯಾಗಿದಾವು. ಈ ಸಣ್ಣ ನೀರಾವರಿ ಇಲಾಖೆಯಿಂದ ಅತ್ಯಂತ ಅದ್ಭುತವಾದ ಉಪಯೋಗ ಜನರಿಗೆ ಆಗ್ಲಕತ್ತದ ಅನ್ನೋಕೆ ಹರ್ಷ ಆಗ್ತದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾಗಲಕೋಟೆ ಮತ್ತು ಬದಾಮಿ ಈ ಎರಡರಲ್ಲಿ ಅತಿ ಬಳಕೆ ಆಗುತ್ತಿರುವ ಪ್ರದೇಶ ಅಂತ ಪರಿಗಣಿಸಿ ಅಟಲ್ ಭೂಜಲ್ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಅದರೊಳಗೆ ಸಾಕಷ್ಟು ಚೆಕ್ ಡ್ಯಾಮ್ಗಳು, ಬಾಂದಾರಗಳು ನಿರ್ಮಾಣ ಆಗ್ತವೆ. ಈ ಸದ್ಯಕ್ಕೆ ಒಂದು ಇಪ್ಪತ್ತು ಚೆಕ್ ಡ್ಯಾಮ್ಗಳು ಅಲ್ಲಿ ಕಾರ್ಯನಿರ್ವಹಿಸ್ತಾ ಇವೆ. ಅದರಿಂದಾಗಿ ಜನರಲ್ಲಿ ಮಂದಹಾಸ ಮೂಡಿಸ್ಯದ. ಯಾಕಪ್ಪ ಅಂತಂದ್ರೆ ಅಲ್ಲಿ ಗ್ರೌಂಡ್ ವಾಟರ್ ಹೆಚ್ಚಿಗೆ ಆಗ್ಲಕತ್ತದ. ಅದ್ರ ಸಲುವಾಗಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈಗ ಯೋಜನೆಗಳಿವೆ, ಇನ್ನೂ ಮಾಡ್ತಾ ಇದ್ದಾರೆ. ನಮ್ಮ ಸಣ್ಣ ನೀರಾವರಿ ಇಲಾಖೆಯಿಂದ ಹೆಸರಿಗೆ ಸಣ್ಣ ನೀರಾವರಿ ಇಲಾಖೆ ಆಗಿರ್ಬೋದು, ಆದರೆ ಜನರಿಗೆ ಅತಿ ಒಂದು ದೊಡ್ಡ ಪ್ರಮಾಣದಲ್ಲಿ ಉಪಯೋಗ ಆಗ್ಲಕತ್ತದ ಅನ್ನೋದಕ್ಕೆ ಹರ್ಷ ಆಗ್ತದೆ. ಒಂದು ಕೆರೆಗಳು ನಿರ್ಮಾಣ ಮಾಡೋದ್ರಿಂದ ಅದು ನಾನು ನಾವು ಸಣ್ಣವರಿದ್ದಾಗ ಒಂದು ಪಠ್ಯ ಪುಸ್ತಕದಲ್ಲಿ ಬರ್ತಿತ್ತು, ಏನಪ್ಪಾ ಅಂತಂದ್ರೆ ಕಲ್ಲನಕೆರೆ ಮಲ್ಲನಗೌಡ ಕೆರೆಯೊಂದ ಕಟ್ಟ್ಯಾನ, ಕೆರೆಯೊಂದ ಕಟ್ಟ್ಯಾನ ಅಂತ ಹೇಳ್ಕೇಸಿ ಇಡೀ ಊರು ಜನ ಸಂಭ್ರಮಾಚರಣೆ ಮಾಡ್ತಾಯಿದ್ರು. ಅಷ್ಟೊಂದು ಖುಷಿಯಾಗಿದ್ರು. ಒಂದು ಕೆರೆ ಕಟ್ಟಿದ್ರೆ ಅಷ್ಟೊಂದು ಖುಷಿಯಾಗಿಬಿಟ್ಟಿದ್ರು ಹಿಂದಿನ ಕಾಲದಾಗ. ಈಗ ಅದ್ರ ಸಲುವಾಗಿ ಅದನ್ನೆಲ್ಲ ಇಂಥ ಉದ್ದೇಶಗಳನ್ನ ಒಳಗೊಂಡು ಕೆರೆಗಳನ್ನು ತುಂಬಿಸೋದಾಗಲಿ, ಹೊಸ ಹೊಸ ಕೆರೆಗಳನ್ನ ನಿರ್ಮಾಣ ಮಾಡೋದಾಗಲಿ, ನಮ್ಮ ಈ ಸಣ್ಣ ನೀರಾವರಿ ಅಂತರ್ಜಲ ಅಭಿವೃದ್ಧಿ ವಿಭಾಗದಿಂದ ಒಂದು ಇಲಾಖೆಯಿಂದ ನಡಿಲಾಕತ್ತದಲ್ಲ, ಇದು ಭಾಳ ಹರ್ಷದಾಯಕವಾಗ್ಯದ. ಸಾಕಷ್ಟು ಕಡೆ ನೀರಿನ ಕುಡಿಯುವ ನೀರಿಂದಾಗಲಿ, ನೀರಾವರಿ ಸೌಲಭ್ಯ ಅಲ್ಲದೆ ಇರಿಗೇಷನ್ಗಾಗಲಿ, ಕೃಷಿ ಚಟುವಟಿಕೆಗಳಿಗೆ ಮತ್ತು ಬಾಂದಾರ ಬ್ರಿಡ್ಜ್ ಕಮ್ ಬಾಂದಾರ್ ನಿರ್ಮಾಣ ಮಾಡೋದ್ರಿಂದ ಒಂದು ಬಾಂಧವ್ಯಗಳು ಉಂಟಾಗ್ತಾವೆ, ಹಳ್ಳಿ ಹಳ್ಳಿಗಳಿಗೆ ಬಾಂಧವ್ಯ ಉಂಟಾಗೋದು, ಇಂಥವೆಲ್ಲ ಥರದಿಂದನೂ ಅನುಕೂಲ ಆಗ್ಲಾಗ್ತದೆ ಜನರಿಗೆ. ಸಣ್ಣ ನೀರಾವರಿ ಇಲಾಖೆ ಅತ್ಯದ್ಭುತವಾದ ಕೆಲಸವನ್ನು ಮಾಡ್ಲಾಕತ್ತದೆ ಅಂತ ತಿಳ್ಕೊಂಡು ಹರ್ಷ ವ್ಯಕ್ತಪಡಿಸ್ತೀನಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.